ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಹಾಗೆಯೇ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಈ ವಿಡಿಯೋದಲ್ಲಿ ಹೋದ ವಿಡಿಯೋದಲ್ಲಿ ಡಿಮಾರ್ಟ್ದಿಂದ ಬಾಟಲ್ಸ್ ಎಲ್ಲ ತಂದಿದ್ದೆಲ್ಲ ಅವನ್ನೆಲ್ಲ ತೊಳೆದಿಟ್ಟಿದ್ದೆ, ಅದೆಲ್ಲ ಡ್ರೈ ಆಗಿದೆ. ಇದರಲ್ಲಿ ಈ ಸಲ ಗ್ರಾಸರಿ ಎಲ್ಲ ಯಾವ ರೀತಿ ಫಿಲ್ ಮಾಡ್ಕೊಳ್ತೀನಿ ಅಂತ ಈ ವಿಡಿಯೋದಲ್ಲಿ ಫುಲ್ ಹಾಕಿದ್ದೀನಿ. ಹಾಗೆಯೇ ಒಂದು ಹೆಲ್ದಿ ರೆಸಿಪಿ ಕೂಡ ಹಾಕಿದ್ದೀನಿ, ಅದನ್ನು ಕೂಡ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಮನೆಯಲ್ಲಿ ರಾಗಿ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟು ಇವೆಲ್ಲ ಖಾಲಿ ಆದಾಗ ಯಾವ ರೀತಿ ಮಾಡ್ಕೊಳ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಚಿಲ್ಲಿ ಪೌಡ್ರ್ ಎಲ್ಲ ಖಾಲಿಯಾಗಿತ್ತು, ಅದನ್ನು ಕೂಡ ಎಲ್ಲ ಮಾಡಿಕೊಂಡೆ. ಬನ್ನಿ ಈಗ ವಿಡಿಯೋ ನೋಡ್ಕೊಂಬರೋಣ. ನಾನಿಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ಈ ಬಾಟಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ಇದು ಫಸ್ಟೇ ಒಂದು ವಾರಕ್ಕೆ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿದ್ದೆ, ಆದ್ದರಿಂದ ಏನು ಗಲೀಜಾಗಿಲ್ಲ. ಸ್ಪ್ರೇ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತೀನಿ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಈಗ ಈ ಗ್ಲಾಸ್ ಜಾರುಗಳನ್ನೆಲ್ಲ ತೆಗೆದು ಕೆಳಗಡೆ ಇಟ್ಕೊಳ್ತೀನಿ. ಯಾಕೆಂದರೆ ಫಸ್ಟೆಲ್ಲ ನೀಟಾಗಿ ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ಮನೆಯಲ್ಲೇ ಮಾಡ್ಕೊಳ್ಳೋ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ಈ ರೀತಿ ಎಲ್ಲ ಚೆನ್ನಾಗಿ ಸ್ಪ್ರೇ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡ್ತೀನಿ. ಆಮೇಲೆ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಟೈಲ್ಸ್ಗೆಲ್ಲನೂ ಇದೇ ಸ್ಪ್ರೇ ಮಾಡಿಬಿಟ್ಟು ಕ್ಲೀನ್ ಮಾಡ್ತೀನಿ. ತುಂಬ ಏನು ಗಲೀಜಾಗಿಲ್ಲ, ರೀಸೆಂಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗೆ ಚಿಮ್ನಿ, ಆ ಟೈಲ್ಸು, ಸ್ಟವ್ವು ಈ ರೀತಿ ಎಲ್ಲನೂ ಕೂಡ ಇದರಲ್ಲೇ ಮಾಡ್ತೀನಿ. ಹಾಗೆ ವುಡ್ ವರ್ಕ್ದಲ್ಲಿ ಏನೇನಿದೆಯೋ ಅದನ್ನು ಎಲ್ಲನೂ ಕೂಡ ಇದೇ ಲಿಕ್ವಿಡಲ್ಲಿ ವಾಶ್ ಮಾಡ್ತೀನಿ, ಅಂದರೆ ಒರೆಸ್ತೀನಿ. ಈ ಲಿಕ್ವಿಡ್ನ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಮಾಡಿಬಿಟ್ಟು ತೋರಿಸ್ತೀನಿ. ಆ್ಯಕ್ಚುಲಿ ಖಾಲಿ ಆಗಿದೆ, ಆದ್ದರಿಂದ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ನಾನೇನಿಲ್ಲ, ವಿನೆಗರು ಹಾಗೆ ವಿಮ್ ಲಿಕ್ವಿಡು, ಸ್ವಲ್ಪ ಏನಾದರೂ ನಿಂಬೆಹಣ್ಣು ರಸ ಇದೆ ನಿಂಬೆಹಣ್ಣು ರಸ ಹಾಕ್ಕೊಳ್ತೀನಿ, ಇಲ್ಲ ಅಂದರೆ ಅವೆರಡನ್ನೇ ಸಾಕು. ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಇಟ್ಬಿಟ್ಟು ಬೆಳಗ್ಗೆ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ತೀನಿ ಅಷ್ಟೇ. ನೋಡಿ, ಅದೆಲ್ಲ ಒರೆಸೋದ್ರೊಳಗಡೆ ಅದಿತಿ ಇಲ್ಲಿ ಸ್ವಲ್ಪ ಪೆಪ್ಸಿ ತಂದುಕೊಟ್ಲು, ಅದನ್ನು ಕುಡಿದು ಮತ್ತೆ ಎಲ್ಲ ಸ್ಟಾರ್ಟ್ ಮಾಡ್ತಿದ್ದೀನಿ. ಈಗ ಬಾಟಲ್ಸ್ನೆಲ್ಲ ಕೂಡ ಇದೇ ಲಿಕ್ವಿಡಲ್ಲಿ ನೀಟಾಗಿ ಒರೆಸ್ಕೊಳ್ತೀನಿ, ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅಂದರೆ ತುಂಬ ಏನು ಗಲೀಜಾಗಿಲ್ಲ. ಈ ರೀತಿ ಸ್ಪ್ರೇ ಮಾಡಿಬಿಟ್ಟು ಒಂದು ಸರ್ತಿ ಒರೆಸಿಟ್ಕೊಂಡ್ರೆ ಆಯಿತು. ನೋಡ್ತಿದ್ರಲ್ಲ ಎಷ್ಟು ನೀಟಾಗಿ ಆಗೋಗುತ್ತೆ ಅಂತ. ಈ ರೀತಿ ಎಲ್ಲ ಬಾಟ್ಲು ಒರೆಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಡ್ರೈ ಆಗೋಕ್ಕೆ ಸೈಡ್ಗೆ ಇಟ್ಟಿದ್ದೀನಿ. ಈಗ ಫಿಲ್ ಮಾಡ್ಕೊಳ್ತೀನಿ. ನಾನು ಫಿಲ್ ಮಾಡೋಕ್ಕೂ ಮುಂಚೆ ಈ ರೀತಿ ಒಂದು ನ್ಯೂಸ್ ಪೇಪರ್ ಹಾಕ್ಕೊಳ್ತೀನಿ, ಯಾಕೆಂದರೆ ತುಂಬ ಗಲೀಜಾಗಲ್ಲ. ಏನಾದರೂ ಆ ಕೌಂಟರ್ ಟಾಪ್ ಮೇಲೆ ಎಲ್ಲ ಮಾಡಿದ್ರೆ ಎಲ್ಲ ಗಲೀಜಾಗಿ ಮತ್ತು ಅದೆಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ಆದ್ದರಿಂದ ಈ ರೀತಿ ನ್ಯೂಸ್ ಪೇಪರ್ ಹಾಕ್ಕೊಂಡ್ರೆ ನೀಟಾಗಿ ಅದನ್ನೇ ಅಲ್ಲೇ ಮಡಚ್ಬಿಟ್ಟು ತೆಗೆದ್ಬಿಡ್ಬೋದು. ಫಸ್ಟ್ಗೆ ತೊಗರಿಬೇಳೆ ಎಲ್ಲ ಈ ರೀತಿ ಬಾಟ್ಲಿಗೆ ಫಿಲ್ ಮಾಡಿ ಇಟ್ಕೊಳ್ತೀನಿ. ನಾವು ಊರಿಂದನೇ ಬೇಳೆ ತೊಗೊಂಬರ್ತೀವಿ. ಇದು ಶಿವಲಿಂಗ ಬೇಳೆ ಅಂತ, ಸಾಂಬಾರಿಗೆ ಒಳ್ಳೆ ಟೇಸ್ಟ್ ಇರುತ್ತೆ ಇದು. ಆದ್ದರಿಂದ ಇದನ್ನು ಮಾತ್ರನೇ ಯೂಸ್ ಮಾಡ್ತೀನಿ. ಇಲ್ಲಿ ಬರೋ ಚಿಕ್ಕ ಚಿಕ್ಕ ಬೇಳೆ ನಾನು ಯೂಸ್ ಮಾಡಲ್ಲ, ನಂಗೆ ಇಷ್ಟ ಆಗಲ್ಲ ಅದು. ಹಾಗೆ ಉಪ್ಪಿನ ಬಾಟ್ಲು ತೊಳಿಬೇಕಿತ್ತು, ಆದರೆ ಇನ್ನೂ ಉಪ್ಪು ಅಷ್ಟೊಂದಿದೆ, ಮತ್ತೆ ಯಾರು ತೊಳೆಯೋದು ಅಂತೇಳ್ಬಿಟ್ಟು ಈ ರೀತಿ ಮತ್ತೆ ಅದಕ್ಕೆ ಫಿಲ್ ಮಾಡ್ತಿದ್ದೀನಿ. ಇನ್ನೊಂದ್ಸಲ ಖಾಲಿ ಆದ್ಮೇಲೆ ತೊಳೆಯೋಣ ಅಂತ, ಯಾಕೆಂದರೆ ಎಲ್ಲ ಒಂದೇ ಚೆನ್ನಾಗಿ ಕಾಣಬೇಕು ಅಂತ ಇವಾಗೆಲ್ಲ ಮತ್ತೆ ಫಿಲ್ ಮಾಡ್ತಿದ್ದೀನಿ ಅಷ್ಟೇ. ಎಲ್ಲ ಫುಲ್ ಖಾಲಿ ಆಗೋವರೆಗೂ ಏನು ಫಿಲ್ ಮಾಡೋಕ್ಕೋಗಲ್ಲ ನಾನು.
ಈಗ ವಿಡಿಯೋಗೆ ಚೆನ್ನಾಗಿ ಕಾಣುತ್ತೆ ಅಂತ ಎಲ್ಲನೂ ಕೂಡ ಫಿಲ್ ಮಾಡಿಡ್ತಿದ್ದೀನಿ. ನೋಡಿ, ಈಗ ಪುಡಿ ಉಪ್ಪು, ಇದನ್ನು ಅಡುಗೆಗೆ ಯೂಸ್ ಮಾಡ್ತೀನಿ. ಅದು ಮನೆಯಲ್ಲಿ ಎಕ್ಸ್ಟ್ರಾ ಉಪ್ಪು ಹಾಕ್ಕೊಳ್ತೀವಲ್ಲ, ಅದಕ್ಕೆ ಪಿಂಕ್ ಸಾಲ್ಟ್ ಯೂಸ್ ಮಾಡ್ತೀನಿ. ಸರಿ, ಅಡುಗೆಗೂ ಪಿಂಕ್ ಸಾಲ್ಟ್ ಯೂಸ್ ಮಾಡ್ಬೋದು. ಆದರೆ ನಾವು ದೊಡ್ಡ ಉಪ್ಪು ಬರುತ್ತೆ, ಅಂದರೆ ಕಲ್ಲುಪ್ಪು ಬರುತ್ತಲ್ಲ, ಅದು ವೈಟೇ ಯೂಸ್ ಮಾಡ್ತಿದ್ದೀನಿ. ಆದ್ದರಿಂದ ಅದನ್ನು ಕೂಡ ಮೊದಲಿಂದ ತರಿಸೋ ಅಭ್ಯಾಸ ಆಗ್ಬಿಟ್ಟಿದೆ. ಈ ನಡುವೆ ಪಿಂಕ್ ಸಾಲ್ಟ್ಗೆ ಚೇಂಜ್ ಆಗೋಣ ಅಂತ ಟ್ರೈ ಮಾಡ್ತಿರ್ತೀವಿ ಅವಾಗವಾಗ. ಆದರೆ ಏನು ಮಾಡೋಕ್ಕಲ್ಲ, ಅದು ವೈಟ್ ಉಪ್ಪು ಬಂದೇ ಬಂದುಬಿಡುತ್ತೆ. ಇನ್ನು ಉಳಿದಿದ್ದು ಉಪ್ಪು ಪಾಕೆಟ್ಸ್ನೆಲ್ಲ ಈ ರೀತಿ ಒಂದು ಬಾಟ್ಲಿಗೆ ಹಾಕ್ಬಿಟ್ಟು ಟೈಟಾಗಿ ಮುಚ್ಚಿಬಿಟ್ಟಿಡ್ತೀನಿ. ಈಗ ಬೇಳೆ ಆಯ್ತಲ್ಲ, ಈಗ ಹೆಸ್ರು ಬೇಳೆನೂ ಖಾಲಿ ಆಗಿತ್ತು, ಅದನ್ನು ಕೂಡ ಫಿಲ್ ಮಾಡಿ ಇಡ್ತಿದ್ದೀನಿ. ನಾನು ಒಂದು ಸರ್ತಿ 2 kg ಅಥವಾ 3 kg ಹಿಂಗೆ ತರಿಸಿ ಇಟ್ಕೊಂಡ್ಬಿಡ್ತೀನಿ. ನಾನು ಈ ಥರ ಉಳಿದಿದ್ದು ಬೇಳೆ ಇವನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ, ಆದ್ದರಿಂದ ತುಂಬ ದಿನವೇ ಬರುತ್ತೆ. ಹಾಗೆಯೇ ಇಲ್ಲಿ ತೆಗೆದಿಟ್ಟಿದ್ದೀವಲ್ಲ ಇಷ್ಟೊಂದು ಬೇಳೆ ನನಗೆ 2 ತಿಂಗಳಾದ್ರೂ ಯೂಸ್ ಆಗಿರಲ್ಲ ಒಂದೊಂದು ಸರ್ತಿ. ಆದ್ದರಿಂದ ನಾನು ತೊಗರಿಬೇಳೆ ಯೂಸ್ ಮಾಡ್ತೀನಿ. ಹೆಸ್ರು ಬೇಳೆ ಅಂತೂ 2 ತಿಂಗಳು 3 ತಿಂಗಳು ಆಗೋಗ್ಬಿಡುತ್ತೆ ಯೂಸ್ ಮಾಡೋದು. ಆದ್ದರಿಂದ ಈ ರೀತಿ ಒಣಮೆಣ್ಸಿನ್ಕಾಯಿ ಬರುತ್ತಲ್ಲ, ಬಾಟಲ್ಗೆ ಹಾಕ್ಬಿಟ್ಟು ಈ ರೀತಿ ಎಲ್ಲ ಶೇಕ್ ಮಾಡಿಟ್ರೆ ಬೇಳೆಗೆ ಯಾವುದೇ ಕಾರಣಕ್ಕೂ ಹುಳ ಬೀಳಲ್ಲ. ಅದು ಟಿಪ್ಪು ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ನನಗೆ. ಅದೇ ರೀತಿ ಸಕ್ಕರೆಗೆ ಲವಂಗ ಒಂದೆರಡು ಹಾಕಿದ್ರೆ ಅದಕ್ಕೂ ಇರುವೆ ಏನೂ ಬರಲ್ಲ, ಅದನ್ನು ಕೂಡ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಪುಟ್ಟ ಪುಟ್ಟ ಟಿಪ್ಪುಗಳನ್ನ ಫಾಲೋ ಮಾಡಿದ್ರೆ ಆಯಿತು. ಹಾಗೆ ಹುಣಸೆಹಣ್ಣಿಗೆ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿಟ್ರೆ ಅದನ್ನು ಕೂಡ ಹುಳ ಆಗಲ್ಲ. ಇವೆಲ್ಲ ಅಮ್ಮ ಅತ್ತೆ ಮಾಡ್ತಿರ್ತಾರೆ, ಅವ್ರು ನೋಡಿ ನೋಡಿ ನಾವು ಕಂಟಿನ್ಯೂ ಮಾಡ್ತಿದ್ದೀನಿ. ಹಾಗೆ ನಾನು ಕೆಂಪು ಬೇಳೆ ಬಂದು ಜಾಸ್ತಿ ತೊಗೊಂಬರಲ್ಲ, ಅಂದರೆ 1 kg ತಂದರೆ ಇದೇ ಒಂದು 3 ತಿಂಗಳ ಮೇಲೇ ಬಂದುಬಿಡುತ್ತೆ. ಅದನ್ನು ಕೂಡ ಜಾಸ್ತಿ ಯೂಸ್ ಮಾಡಲ್ವಲ್ಲ, ಆದ್ದರಿಂದ ಈ ರೀತಿ ಇದಕ್ಕೂ ಕೂಡ ಮೆಣಸಿನ್ಕಾಯಿ ಹಾಕಿ ಬಾಟಲ್ನ ಶೇಕ್ ಮಾಡಿ ಇಡ್ತಿದ್ದೀನಿ. ಇದನ್ನು ಜಾಸ್ತಿ ಬಿಸಿಬೇಳೆಭಾತು ಹಾಗೆ ಕಿಚಡಿ ಇಂಥವೆಲ್ಲ ಮಾಡ್ತೀನಲ್ಲ, ಅದಕ್ಕೆ ಮಾತ್ರ ಯೂಸ್ ಮಾಡ್ತೀನಿ. ದಾಲ್ ಮಾಡಿದ್ರೂ ಕೂಡ ಯೂಸ್ ಮಾಡ್ತೀನಿ. ಅದೇ ರೀತಿ ಎಲ್ಲನೂ ಪುಟ್ ಪುಟ್ ಬಾಟ್ಲಿಗೆ ಇವೆಲ್ಲ ಡಿಮಾರ್ಟಿಂದ ಮೊನ್ನೆ ತೊಳೆದಿಟ್ನಲ್ಲ ಅವು ಚೆನ್ನಾಗಿದೆ ನೋಡಲಿಕ್ಕೆ. ಆದರೆ ಇನ್ನೂ ಸ್ವಲ್ಪ ತೊಗೋಬೇಕು ಅಂತ ಅನ್ನಿಸ್ತು. ಅಂದರೆ ಫುಲ್ಲು ಅಲ್ಲಿ ಜಾಗಕ್ಕೆ ಅಡ್ಜಸ್ಟ್ ಆಗಿಲ್ಲ, ಆದ್ರೂ ಹಳೆ ಬಾಟ್ಲು ಯೂಸ್ ಮಾಡಿದ್ದೀನಿ. ಇನ್ನೊಂದು ಸರ್ತಿ ಇನ್ನೊಂದು 6 ಬಾಟ್ಲು ತಂದು ನೀಟಾಗಿ ಎಲ್ಲನೂ ಇದೇ ಬರೋ ಥರ ಮಾಡ್ತೀನಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದರೆ. ನಾನು ಡಿ ಮಾರ್ಟಿಗೆ ಬೇರೆ ಪದೇ ಪದೇ ಹೋಗಲ್ಲ, ಒಂದು 3 ಮಂತ್ಸು 4 ಮಂತ್ಸ್ಗೆ ಒಂದು ಸರ್ತಿ ಹೋಗ್ತೀನಿ. ಚಿಕ್ಕ ಚಿಕ್ಕದಾಗಿ ಒಂದೊಂದು kg ಅರ್ಧ ಅರ್ಧ kg ತರಲ್ಲ ನಾನು, ತಂದರೆ ಒಂದು 3-4 kg ತಂದು ಇಟ್ಕೊಂಡ್ಬಿಡ್ತೀನಿ, ಪದೇ ಪದೇ ಓಡಾಡಲ್ಲ. ಇನ್ನು ಚಿಕ್ಕ ಪುಟ್ಟ ಎಲ್ಲ ಬೇಕಿರೋನೆಲ್ಲ ಆನ್ಲೈನಲ್ಲಿ ಮಾಡ್ಕೊಂಡ್ಬಿಡ್ತೀನಿ. ಈಗ ನೋಡಿದ್ರಲ್ಲ, ಮನೆಯಲ್ಲಿ ಸಾಂಬಾರು ಪೌಡ್ರು ಖಾಲಿಯಾಗಿತ್ತು, ಅದನ್ನು ಕೂಡ ಫಿಲ್ ಮಾಡಿಕೊಂಡು, ಇದು ಧನಿಯಾ ಪೌಡರ್, ಅಂದರೆ ಇದಕ್ಕೆಲ್ಲನೂ ಮಿಕ್ಸ್ ಆಗಿರುತ್ತೆ. ಬರೀ ಖಾಲಿ ಧನಿಯಾ ಪೌಡರ್, ಬರೀ ಧನಿಯಾ ಮಾತ್ರ ಹುರಿದ್ಬಿಟ್ಟು ಮಾಡ್ತೀವಲ್ಲ ಅದಲ್ಲ ಇದು. ಇದಕ್ಕೆ ಸಾಂಬಾರು ಪೌಡ್ರಿಗೆ ಏನು ಹಾಕ್ತೀವೋ ಅದೆಲ್ಲನೂ ಹಾಕ್ಕೊಂಡಿರ್ತೀವಿ. ಆದ್ದರಿಂದ ಅದನ್ನು ಧನಿಯಾ ಪೌಡ್ರು ಏನಾದರೂ ಸಾಂಬಾರು ಒಳಗೆ ಚೆನ್ನಾಗಿ ಯೂಸ್ ಆಗುತ್ತೆ. ಮಸ್ಸೊಪ್ಪು ಇಂಥವಕ್ಕೆಲ್ಲ ಯೂಸ್ ಮಾಡ್ತೀನಿ ನಾನು.
ಹಾಗೆ ನೋಡಿ, ಮೆಣಸಿನ್ಕಾಯಿಗೆ ಅಂತ ಎರಡು ಥರ, ಒಂದು ಖಾರದ ಮೆಣಸಿನ್ಕಾಯಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಕೊಳ್ತೀನಿ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಬೇಗ ಬೇಗ ಆಗೋಗ್ತಾ ಇರುತ್ತೆ, ಅದು ಖಾಲಿ ಆಗಿದೆ, ಅದಕ್ಕೆ ಫಿಲ್ ಮಾಡಬೇಕು, ಅದನ್ನು ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಹುಣಸೆಹಣ್ಣು ಇಟ್ಕೊಂಡಿದ್ದೀನಲ್ಲ, ನಾನು ಆ್ಯಕ್ಚುಲಿ ಹುಣಸೆಹಣ್ಣು ಬಂದು ಪೇಸ್ಟ್ ಮಾಡಿ ಇಟ್ಕೊಬಿಡ್ತೀನಿ, ಅದನ್ನೇನು ಯೂಸ್ ಮಾಡಲ್ಲ. ಆದರೂ ಒಂದು ಬಾಟ್ಲಿಗೆ ಹಾಕಿಟ್ಟಿದ್ದೆ, ಅದು ಬೇಡ ಅಂತ ತೆಗೆದ್ಬಿಟ್ಟು ಈಗ ಬೇಳೆ ಮಿಕ್ಸ್ ಮಾಡಿಬಿಟ್ಟು ಇಡ್ತೀನಿ. ಇದು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಕೆಲವೊಂದು ಅಡುಗೆಗಳಿಗೆ ತುಂಬಾ ಯೂಸ್ ಆಗುತ್ತೆ. ಒಂದೇ ಸರ್ತಿ ಎಲ್ಲನೂ ಹಾಕೋ ಬದಲು ಒಂದು ಇಡೀ ಇದನ್ನೇ ಹಾಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ನಾನೇನು ಬೇಳೆ ಮಿಸ್ ಮಾಡಿದ್ದೀನಿ ಅಂದರೆ ಕೆಂಪು ಬೇಳೆ ಹಾಗೆ ತೊಗರಿ ಬೇಳೆ, ಇದನ್ನು ಫುಲ್ಲು ಒಂದೊಂದು ಬೌಲು ತೊಗೊಂಡ್ರೆ ಹೆಸ್ರು ಬೇಳೆ ಮಾತ್ರ ಒಂದು 2ರಿಂದ 3 ಸ್ಪೂನಷ್ಟು ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ತೊಗೊಂಡಿಲ್ಲ. ಬಾಟ್ಲಲ್ಲಿ ಮಿಕ್ಸ್ ಮಾಡೋಕ್ಕಾಗಿಲ್ಲ, ಆದ್ದರಿಂದ ಈ ರೀತಿ ಒಂದು ದೊಡ್ಡ ಪ್ಲೇಟ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಿದ್ದೀನಿ. ನೋಡೋಕ್ಕಂತೂ ಸಖತ್ತಾಗಿತ್ತು ಇದು, ಕಲರ್ಫುಲ್ಲಾಗಿ ಬಾಟಲ್ಲು. ಇನ್ನೂ ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು. ಅವರೇ ಬೇಳೆ ಹಾಗೆ ಇತಗದ ಬೇಳೆನ ಒಣಗಿಸ್ಬಿಟ್ಟು ಬೇಳೆ ಮಾಡ್ಕೊಡ್ತಾರೆ ನಮ್ಮ ಮನೇಲಿ, ಅದನ್ನು ಕೂಡ ಸ್ವಲ್ಪ ಹಾಕ್ಕೋಬೋದು. ನನಗೆ ಅವರೇ ಬೇಳೆ ಅಷ್ಟು ಇಷ್ಟ ಆಗಲ್ಲ, ಆದ್ದರಿಂದ ನಾನು ಹಾಕಿಲ್ಲ ಅಷ್ಟೇ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇದು ಆ್ಯಕ್ಚುಲಿ ಆಗಲೇ ಹುಣಸೆಹಣ್ಣು ಇತ್ತು, ಅದನ್ನು ತೊಳೆದ್ಬಿಟ್ಟು ಮತ್ತೆ ಇದಕ್ಕೆ ಯೂಸ್ ಮಾಡಿಕೊಂಡೆ. ಅದು ಬ್ಯಾಡಗಿ ಮೆಣಸಿನ್ಕಾಯಿ ಬಾಟಲ್ಲು, ಅದನ್ನು ಕೂಡ ಫಿಲ್ ಮಾಡಿಡಬೇಕು. ಮೆಣಸಿನ್ಕಾಯಿ ಒಣಗಿಸಿದ್ದೀನಿ, ಅದನ್ನು ಸಂಜೆ ಫಿಲ್ ಮಾಡಿಡ್ತೀನಿ. ಒಂದೊಂದು ಹುರಿದಿರೋ ಕಡಲೆ ಬೀಜ, ಹಾಗೆ ನೋಡಿ ಅವು ಬಾಟ್ಲು ಎಕ್ಸ್ಟ್ರಾ ಇದಾವಲ್ಲ, ಅವನ್ನ ಕೂಡ ಚೇಂಜ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ನೋಡಿದ್ರಲ್ಲ, ಎಲ್ಲನೂ ಒಂದು ಕಡೆ ನ್ಯೂಸ್ ಪೇಪರ್ಗೆಲ್ಲ ತುಂಬಿಡ್ತಾ ಇದ್ದೆ. ಈಗ ಎಲ್ಲ ಹಾಸಿರೋ ಪೇಪರ್ನು ತೆಗೆದ್ಬಿಟ್ಟು ಈ ರೀತಿ ಒಂದು ಕವರ್ಗೆ ಹಾಕ್ಬಿಟ್ರೆ ಅಡುಗೆ ಮನೆ ನೀಟಾಗಿ ಇದ್ಬಿಡುತ್ತೆ. ನಾವೇನಾದರೂ ಎಲ್ಲ ಕೌಂಟರ್ ಟಾಪ್ ಮೇಲೆ ಮಾಡೋಕ್ಕೋದ್ರೆ ಎಲ್ಲ ಮತ್ತೆ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೋಬೇಕು. ನೋಡ್ತಾ ಇದ್ರಲ್ಲ ಹೆಂಗೆ ಕಾಣ್ತಿದೆ ಅಂತ, ಚೆನ್ನಾಗಿದೆ ಅಲ್ವಾ? ಒಂದು 3-4 ಬಾಟ್ಲು ಚೇಂಜ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬನ್ನಿ ಈಗ ಇವತ್ತಿನ ಹೆಲ್ದಿ ರೆಸಿಪಿ, ಹಾಗೆ ಡಯಟ್ ಮಾಡ್ತಾಯಿದ್ದೀರಾ, ಈ ರೆಸಿಪಿನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ 1 ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, ಹಾಗೆ 1 ಕಪ್ಪು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಇನ್ನೊಂದು ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನೆಲ್ಲ ಒಂದೊಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಬೇಕು ಅಂದರೆ ನೀವು ಗೋಧಿ ಹಿಟ್ಟು ಕೂಡ ತೊಗೋಬೋದು. ಇದನ್ನೆಲ್ಲ ಒಂದು ಸರ್ತಿ ಚೆನ್ನಾಗಿ ಉಪ್ಪಾಕಿ ಮಿಕ್ಸ್ ಮಾಡಿ ಇಡ್ತಿದ್ದೀನಿ. ಈಗ ಇದಕ್ಕೆ ಪಲ್ಯ ಬೇಕಲ್ವ, ಆದ್ದರಿಂದ ಮನೆಯಲ್ಲಿ ಒಂದು ಚಿಕ್ಕದು ಗಿಡ ಇದೆ, ಏನಪ್ಪ ಚಿಕ್ಕಡಿ ಗಿಡ, ಅದರಲ್ಲಿ ಇಷ್ಟು ಕಾಯಿ ಸಿಕ್ಕಿತ್ತು ಇವತ್ತು. ಅದನ್ನೆಲ್ಲ ಹಾಕಿ ಪಲ್ಯ ಮಾಡೋಣ ಅಂತ. ಅದಷ್ಟೇ ಸಾಕಾಗಲ್ಲ, ಆದ್ದರಿಂದ ಒಂದು 2ರಿಂದ 3 ಆಲೂಗಡ್ಡೆಯನ್ನು ಕೂಡ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಸ್ಟೀಮಲ್ಲಿ ಒಂದು 50% ಬೇಯಿಸ್ಕೊಳ್ತೀನಿ ಅಷ್ಟೇ, ತುಂಬ ಏನು ಬೇಯಿಸಲ್ಲ. ಈ ಥರ ಸ್ಟೀಮ್ ಮಾಡಿದ್ರೆ ಇದನ್ನು ಕೂಡ ಚೆನ್ನಾಗಿರುತ್ತೆ. ಇದನ್ನು ಸ್ಟೀಮ್ ಆಗೋಕ್ಕೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸೈಡ್ಗೆ ಇಡ್ತೀನಿ. ಹಾಗೆ ಈಗ ರೊಟ್ಟಿ ಹಿಟ್ಟಿಗೆ ನೀರು ಕಾಯಿಸ್ಕೋಬೇಕು. ನೋಡಿ ಇಲ್ಲಿ ನೀರು ಕಾಯಿಸ್ಕೊಂಡಿದ್ದಾಯಿತು. ಇಷ್ಟು ಬಿಸಿ ಬಿಸಿ ನೀರನ್ನ ಈಗ ರೊಟ್ಟಿ ಮೇಲೆ ಅದು ಹಿಟ್ಟು ಮೇಲೆ ಹಾಕ್ಕೊಳ್ತೀನಿ. ಉಪ್ಪು ಹಾಕಿದ್ವಲ್ಲ, ಹಾಗೆ ಮಿಕ್ಸ್ ಮಾಡಿಕೊಂಡು ಒಂದು ಸರ್ತಿ ಹಿಟ್ಟನ್ನೆಲ್ಲ ಈಗ ನೀರು ಹಾಕ್ಕೊಳ್ಳೋಣ.
ಇದು ತುಂಬ ಬಿಸಿ ಇರೋದ್ರಿಂದ ಒಂದು ಸ್ವಲ್ಪ ಒಂದು ಲಿಡ್ ಏನೋ ಇದೊಂದು ಸ್ಟಿಕ್ ಏನಾದ್ರು ತೊಗೊಂಡು ಮಿಕ್ಸ್ ಮಾಡಬೇಕು. ಆಮೇಲೆ ಕೈ ಹಾಕಿ ಮಿಕ್ಸ್ ಮಾಡಬೇಕು. ನೀವು ಎಷ್ಟೇ ಲಿಡ್ಡಲ್ಲಿ ಕ್ಲೀನ್ ಮಿಕ್ಸ್ ಮಾಡಿದ್ರು ಮಿಕ್ಸ್ ಮಾಡೋಕ್ಕಾಗಲ್ಲ. ಕೈಯಲ್ಲಿ ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಮಿಕ್ಸ್ ಮಾಡ್ಕೊತ ಬರಬೇಕಿದು. ನೋಡಿ, ಇಷ್ಟು ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ಅಂದರೆ ಒಂದು ಚಪಾತಿ ಹಿಟ್ಟದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ಯಾಕೆಂದರೆ ಇದನ್ನು ನಾನು ಒಸಿತೀನಿ, ತಟ್ಟಲ್ಲ. ತಟ್ಟಂಗಿದ್ರೆ ಇನ್ನೊಂದು ಸ್ವಲ್ಪ ತೆಳುವಾಗೆ ಕಲಿಸ್ಕೋಬೇಕು. ಇದನ್ನು ಒಸಿಯೋಕ್ಕೆ ಈಸಿಯಾಗಿ ಬರುತ್ತೆ. ನೋಡಿದ್ರಲ್ಲ, ಸ್ಟೀಮ್ ಮಾಡಿರೋ ತರಕಾರಿ ಹಾಗೆ ಏನೇನು ಬೇಕೋ ಅವನ್ನೆಲ್ಲ ಕಟ್ ಮಾಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಎಲ್ಲ ತೆಗೆದಿಟ್ಟಿದ್ದೀನಿ. ಹಾಗೆ ಒಂದು ಬಾಣಲಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ, ತುಂಬ ಎಣ್ಣೆ ಬೇಡ, 2 ಸ್ಪೂನಲ್ಲಿ 1 ಸ್ಪೂನ್ ಆದರೂ ಓಕೆ. ಹಾಗೆ ಸಾಸಿವೆ, ಜೀರಿಗೆ 1 ಸ್ಪೂನಷ್ಟು, 1 ಸ್ಪೂನಷ್ಟು ಕಡಲೆಬೇಳೆ, ಸ್ವಲ್ಪ ಇಂಗು, ಹಾಗೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ. ನಾನು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ. ಹಾಗೆ ಒಂದು ಫ್ರೆಶ್ ಆಗಿ ಕರಿಬೇವು ಕಿತ್ಕೊಬಂದು ಹಾಕಿದೆ. ಒಂದೆರಡರಿಂದ 3 ಈರುಳ್ಳಿ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ, ತುಂಬ ಏನು ಫ್ರೈ ಆಗೋದು ಬೇಡ. ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣವೇ ಒಂದೆರಡು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ, ಟೊಮೊಟೊನೂ ಕೂಡ ಸ್ವಲ್ಪ ಸಾಫ್ಟ್ ಆಯಿತು ಅನಿಸಿದ್ರೆ ಈಗ ಸ್ಟೀಮ್ ಮಾಡ್ಕೊಂಡ್ವಲ್ಲ ಆಲೂಗಡ್ಡೆ ಮತ್ತು ಚಿಕ್ಕಡಿಕಾಯಿನ ಹಾಕ್ಕೊಂಡಿದ್ದೀನಿ. ನನಗೆ ಅವರೆಕಾಯಿಗಿನ ಚಿಕ್ಕಡಿಕಾಯಿ ತುಂಬಾ ಇಷ್ಟ. ಈಗ ಒಂದು ಸರ್ತಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕಲ್ಲರ್ಗೋಸ್ಕರ ನಾನಿಲ್ಲಿ ಕಾಶ್ಮೀರಿ ರೆಡ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಕಾಶ್ಮೀರಿ ರೆಡ್ ಚಿಲ್ಲಿ ಇಲ್ಲ ಅಂದರೆ ಸ್ವಲ್ಪ ಅರಶಿನ ಪೌಡ್ರ್ ಹಾಕ್ಕೊಳ್ಳಿ, ಅದನ್ನು ಕೂಡ ಚೆನ್ನಾಗೇ ಇರುತ್ತೆ. ನನ್ನ ಹತ್ರ ಪೌಡ್ರ್ ಇತ್ತಲ್ಲ, ಆದ್ದರಿಂದ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದು ಸರ್ತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಸ್ವಲ್ಪ ಮಸಾಲ ಐಟಮ್ ಬೇಕು ಅಂದರೆ ಈ ಟೈಮಲ್ಲಿ ಗರಂ ಮಸಾಲ ಹಾಕ್ಕೋಬೋದು. ಹಾಗೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ. ಈಗ ರೊಟ್ಟಿ ಮಾಡ್ಕೊಳ್ಳೋಣ. ನಾನು ಸ್ಟವ್ ಆಫ್ ಮಾಡಿದ್ದೀನಿ ಪಲ್ಯದ್ದು. ನೋಡಿ, ಒಂದು ಹಾಫ್ ಆನ್ ಅವರು ನೆನೆಯೋಕ್ಕಿಟ್ಟಿದ್ದೆ ಇದನ್ನು. ಈಗ ಇದನ್ನು ಒಸ್ಕೊಳ್ಳೋದಷ್ಟೇ. ತುಂಬ ಹೊತ್ತೇನು ನೆನೆಯೋದು ಬೇಡ, ಒಂದು ಹಾಫ್ ಆನ್ ಅವರ್ ಸಾಕು. ನೋಡಿ, ನಿಮ್ಗೆ ಚಪಾತಿ ಹಿಟ್ಟು ಅದಕ್ಕೆ ಕಲಸಿಟ್ಕೊಂಡಿದ್ದೀನಿ. ಈಗ ಒಂದು ಚಪಾತಿ ಮಾಡೋಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಇದೊಂದು ಸ್ವಲ್ಪ ದೊಡ್ಡದೇ ಆಯಿತು, ಇನ್ನೂ ಸ್ವಲ್ಪ ಚಿಕ್ಕದಾಗಿ ಬೇಕಾದ್ರೆ ತೊಗೋಬೋದು. ಆರಾಮಾಗಿ ಒಸಿಬೋದು. ಚಪಾತಿ ಹಿಟ್ಟು ಯಾವ ರೀತಿ ಒಸಿತೀವೋ ಆ ರೀತಿಯೇ ಈಸಿಯಾಗಿ ಒಸಿಬೋದು. ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಕೋಬೇಕು. ಒಸಿಲಿಕ್ಕೆ ಹಿಟ್ಟೂ ಕೂಡ ನಿಮಗೆ ಗೋಧಿ ಹಿಟ್ಟಾಗಲಿ ಹಾಗೆ ರಾಗಿ ಹಿಟ್ಟಾಗಲಿ, ನಾವು ರಾಗಿ ಹಿಟ್ಟನ್ನ ಸ್ವಲ್ಪ ವೈಟ್ ಬರುತ್ತಲ್ಲ ಅದನ್ನು ಮಾತ್ರ ಸಪ್ರೇಟಾಗಿ ತೆಗೆದು ರಾಗಿ ಹಿಟ್ಟು ಮಾಡ್ಕೊಳ್ತಾರೆ. ಅದನ್ನು ಒಸಿಯೋಕೆ ಇಟ್ಕೊಂಡ್ಬಿಡ್ತೀನಿ. ನಮ್ಮ ಕಡೆ ಅದನ್ನು ಒಡ್ರಾಗಿ ಹಿಟ್ಟು ಅಂತಾರೆ. ಅದನ್ನು ಈ ರೀತಿ ಚಪಾತಿ ಒಸಿಯೋಕ್ಕೆ ಹಾಗೆಯೇ ರೊಟ್ಟಿ ಮಾಡಲಿಕ್ಕೆ ಇಂಥವಕ್ಕೆಲ್ಲಕ್ಕೂ ಅದನ್ನು ಯೂಸ್ ಮಾಡ್ತೀನಿ. ಅದನ್ನು ಮಕ್ಕಳಿಗೆ ಸರಿ ಕೂಡ ಮಾಡಿಬಿಟ್ಟು ತಿನ್ನಿಸ್ತಾರೆ, ಮಕ್ಳಿಗೆ ಸಖತ್ ಒಳ್ಳೆಯದು ಅಂತ.
ಆ ಹಿಟ್ಟಲ್ಲೇ ನಾನಿಲ್ಲಿ ಹೊಸ್ಕೊಳ್ತಿದ್ದೀನಿ. ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಹೊಸ್ಕೋಬೋದು. ನೋಡಿ, ಎತ್ತಲಿಕ್ಕೂ ಎಲ್ಲಕ್ಕೂ ಕೂಡ ಈಸಿಯಾಗೇ ಬರುತ್ತೆ. ನಿಮಗೆ ಎಷ್ಟು ದಪ್ಪ ಬೇಕು ಅಂತ ನೋಡಿಕೊಂಡು ಹೊಸ್ಕೊಂಡ್ರೆ ಆಯಿತು. ನಾನು ಇಷ್ಟು ಹೊಸ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ ದಪ್ಪ ಎಷ್ಟು ಬೇಕು ಅಂತ. ನೋಡಿ, ಆರಾಮಾಗಿ ಕೈಗೆ ಎಲ್ಲೂ ಕಿತ್ತೋಗ್ದಂಗೆ ಬರುತ್ತೆ. ಬರೀ ಜೋಳದ ಹಿಟ್ಟಾದರೆ ನನಗೆ ಒಸೆಯೋಕ್ಕೆ ಆಗಲ್ಲ, ಹೇಳಿದ್ನಲ್ಲ ನಿಮಗೆ ಯಾವುದೋ ಒಂದು ವೀಡಿಯೋದಲ್ಲಿ, ಹಂಗಾಗ್ಬಿಡುತ್ತೆ. ಆದ್ದರಿಂದ ಈ ರೀತಿ ಮಿಕ್ಸ್ ಮಾಡಿಕೊಂಡಾಗ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ಟೇಸ್ಟ್ ಚೆನ್ನಾಗೇ ಇರುತ್ತೆ, ಆದ್ದರಿಂದ ಹೇಳ್ತೀನಿ. ಈಗ ಚೆನ್ನಾಗಿ ಹೆಂಚು ಕಾಯಿಸ್ಕೊಂಡು ನಾನಿಲ್ಲಿ ಯಾವುದೇ ರೀತಿ ಎಣ್ಣೆ ಏನನ್ನೂ ಕೂಡ ಯೂಸ್ ಮಾಡ್ತಿಲ್ಲ. ಚೆನ್ನಾಗಿ ಕಾದಿರೋ ಹೆಂಚು ಮೇಲೆ ಈ ರೊಟ್ಟಿನ ಹಾಕ್ಕೊಂಡು ಎರಡೂ ಕಡೆ ನೀರು ಅದ್ಕೊಂಡು ನೀರನ್ನೇ ಸವರ್ಕೊಂಡು ಸುಟ್ಕೋಬೇಕಷ್ಟೆ. ನೋಡಿ, ಈ ರೀತಿ ಚೆನ್ನಾಗಿ ಸುಟ್ಕೋಬೇಕು. ಈ ರೀತಿ ಡ್ರೈ ಇದ್ದರೆ ಚೆನ್ನಾಗಿರುತ್ತೆ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ತಿನ್ನಲಿಕ್ಕೆ ಸಾಕಾಗಿರುತ್ತೆ. ನೋಡಿದ್ರಲ್ಲ, ಪಲ್ಯ, ರೊಟ್ಟಿ, ಒಂದು ಸ್ಪೂನ್ ತುಪ್ಪ, ಹಾಗೆ ನಾನಿಲ್ಲಿ ಏನಪ್ಪ ಸೌತೆಕಾಯಿ ಚಟ್ನಿ ಮಾಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಸಾಕಾಗಿತ್ತು. ಇದೆಲ್ಲ ತಿಂದು ಮತ್ತೆ ಮೇಲೆ ಹೋದ್ವಿ. ಮೇಲೆ ಏನಕ್ಕಪ್ಪ ಅಂದರೆ ಬೆಳಗ್ಗೆ ರಾಗಿ ಇದೆಲ್ಲನೂ ಕೂಡ ಒಣಗಿಸ್ಕೊಂಡಿದ್ದೀನಿ. ಅದನ್ನೆಲ್ಲ ಈಗ ರಾಗಿ ಹಿಟ್ಟು ಆಡಿಸ್ಕೊಂಬರ್ಬೇಕು. ನಾನಿಲ್ಲಿ ರಾಗಿ ಏನು ತೊಳೆದಿಲ್ಲ, ಯಾಕೆಂದರೆ ಇದು ಮನೆ ರಾಗಿನೇ, ತೊಳೆದ್ಬಿಟ್ಟು ಹಾಕೋದೆಲ್ಲ ಏನು ಬೇಕಿಲ್ಲ ಇದು. ಆದ ಕಾರಣ ಏನು ತೊಳೆದ್ಬಿಟ್ಟು ಹಾರಾಕಿಲ್ಲ, ಹಾಗೆ ಡೈರೆಕ್ಟಾಗಿ ಒಣಗಿಸಿದ್ದೀನಿ. ಅಂದರೆ ಇದು ಮಾಡಿಬಿಟ್ಟು ಕಳಿಸ್ಬಿಟ್ಟಿದಾರತ್ತೆ. ನಾನಿಲ್ಲಿ ಬಿಸಿಲಿಗೂ ಚೆನ್ನಾಗಿ ಒಣಗಿಸ್ಕೊಂಡು ಹಾಕ್ಕೊಳ್ಳೋದಷ್ಟೇ. ನಾನು ಇದಕ್ಕೆ 1 kg ಕೆಂಪಕ್ಕಿ, ಹಾಗೆ ನವಧಾನ್ಯ ಯಾವುದಾದ್ರೂ ಪರವಾಗಿಲ್ಲ, ಒಂದು 2 kg ಹಾಕ್ಕೊಂಡಿದ್ದೀನಿ. ಒಂದು 10 kg ರಾಗಿ ಇದೆ, ಇದಕ್ಕೆ 1 kg ಕೆಂಪಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ 1-2 kg ಯಾವುದಾದ್ರೂ ನವಧಾನ್ಯ, ಇಲ್ಲ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಳ್ತೀರಾ ಹಂಗೆ ಹಾಕ್ಕೊಳ್ಳಿ, ಅದನ್ನು ಆಗುತ್ತೆ. ಹಾಗೆ ಮೆಣಸಿನ್ಕಾಯಿ ಎಲ್ಲ ತೋಟ ಎಲ್ಲ ಬಿಡಿಸ್ಕೊಂಡು ಅವನ್ನೆಲ್ಲ ಆಡಿಸ್ಕೊಬಂದೆ ನೋಡಿ. ಈಗ ಕಡಲೆಬೇಳೆ ಆಡಿಸ್ಕೊಂಬರೋದನ್ನು ಮರ್ತೇ ಹೋದೆ, ಅದನ್ನು ನೆಕ್ಸ್ಟ್ ಯಾವಾಗಾದರೂ ಆಡಿಸ್ಕೊಂಬರ್ಬೇಕು. ಇದನ್ನೆಲ್ಲ ಜರಡಿ ಮಾಡಿಕೊಂಡು ಯಾವ ರೀತಿ ಬಾಕ್ಸ್ಗೆ ಹಾಕ್ಕೊಳ್ತೀನಿ ಅಂತ ನೆಕ್ಸ್ಟ್ ಯಾವುದಾದ್ರೂ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.